Hello friends, good morning, welcome back to the channel Krupa Malnad. ನಾನು ಕೃಪಾ. ನಮ್ಮ ಯು ಪಿ ಎಸ್ಸು ಹಾಳಾಗಿದೆ, ಹಾಗಾಗಿ ಕರೆಂಟ್ ಬೇರೆ ಹೋಗಿದೆ. ಇವತ್ತು ಕರೆಂಟ್ ಇಲ್ಲ. ನಾನು ಎದ್ದಾಗ ಕರೆಂಟ್ ಇಲ್ಲ, ಆಮೇಲೆ ಕರೆಂಟ್ ಬಂತು. ಹಾಗಾಗಿ ನಾನು ಒಂದು ಚಿನ್ನಿದೊಂದು ಸ್ಟಡಿ ಲ್ಯಾಂಪ್ ಇತ್ತು, ಅದನ್ನು ಇಟ್ಕೊಂಡೆ ಇವತ್ತು ಅಡುಗೆ ಮಾಡ್ತಾ ಇದ್ದೀನಿ. ನನಗೇನು ಕಣ್ಣೇ ಕಾಣ್ತಾ ಇಲ್ಲ ಏನೋ ಅನ್ನೋ ಥರ ಅನ್ನಿಸ್ತಾ ಇತ್ತು. ನಿಮಗಂತೂ ವೀಡಿಯೋದಲ್ಲಿ ಏನು ಕಾಣುತ್ತೋ ಬಿಡುತ್ತೋ ಅನ್ನೋದು ನನಗೂ ಗೊತ್ತಿಲ್ಲ. ಆಮೇಲೆ ಕರೆಂಟ್ ಕೂಡ ಬಂತು. ತುಂಬ ದಿನದಿಂದ ಹೇಳ್ತಾ ಇದ್ದೆ ಗೊತ್ತಾ, ನಮ್ಮ ಯು ಪಿ ಎಸ್ ಹಾಳಾಗಿದೆ ಹಾಳಾಗಿದೆ ಅಂತ. ಅದು ರಿಪೇರಿಗೆ ಅಂತ ಒಯ್ದಿದ್ದಾರೆ, ಅದು ಇನ್ನೂ ರೆಡಿಯಾಗಿ ನಮ್ಮ ಮನೆಗೆ ಬಂದಿಲ್ಲ ಇನ್ನೂ. ತುಂಬ ಜನರಿಗೆ ಹೇಳಿದರು ರಿಪೇರಿ ಮಾಡಿಕೊಡಿ ಮಾಡಿಕೊಡಿ ಅಂತ, ಒಬ್ಬರೂ ಬರ್ತಿರಲಿಲ್ಲ. ರಿಪೇರಿ ಅಂದರೆ ಯಾರೂ ಬರಲ್ಲ ಆ ಥರ. ಅದು ಸೋಲಾರ್ದೇನೋ ಕನೆಕ್ಷನ್ ಕೊಟ್ಟಿದ್ದರು, ಅದೇನೋ ಸರಿ ಆಗಿಲ್ಲ ಅದು. ಹಾಗಾಗಿ ಅದು ಏನಾಗಿದೆ ಅಂತಲೂ ಗೊತ್ತಿಲ್ಲ. ನಮ್ಮನೆಯವ್ರಿಗೆ ಒಂದು ಎರಡು ಮೂರು ಸಲ ಹೇಳಿದ್ರು ನೀವೇ ಬಿಚ್ಕೊಂಡು ಬನ್ನಿ ಅಂತ. ನಮ್ಮನೆಯವ್ರು ಕರೆಂಟು ಆ ಥರದ್ದಕ್ಕೆಲ್ಲ ಮುಟ್ಟಕ್ಕೆ ಹೋಗಲ್ಲ, ಅವರು ಹೆದರ್ತಾರೆ. ಆಮೇಲೆ ಅವ್ರಿಗೆ ಅದ್ರ ಬಗ್ಗೆ ಐಡಿಯಾನೂ ಇಲ್ಲ, ಹಾಗಾಗಿ ಅವರು ನೀವೇ ಬನ್ನಿ ಅಂತ ಕರಿತಾ ಇದ್ದರು. ಅವ್ರು ಏನಂದರೂ ಬರ್ತಾ ಇರಲಿಲ್ಲ. ಆದರೆ ಅದು ಪದೇ ಪದೇ ರಾತ್ರಿ ಎಲ್ಲ ಒಂದೊಂದು ದಿನ ಕೂಗ್ತಾ ಇತ್ತು. ಹಾಗಾಗಿ ನಾನು ಅದನ್ನು ತೆಗೆದಿಟ್ಬಿಡಿ ಅಂತ ಹೇಳಿದೆ.
Hello, good morning. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಕರೆಂಟ್ ಇರಲಿಲ್ಲ. ನಮ್ಮದು ಯು ಪಿ ಎಸ್ ಯಾಕೋ ಗೊತ್ತಿಲ್ಲ, ಚಾರ್ಜ್ ಆಗದೆ ಕೂಗ್ತಾ ಇತ್ತು, ಅದಕ್ಕೆ ಆಫ್ ಮಾಡಿದ್ವಿ. ಬೆಳಗ್ಗೆ ನಂಗೆ ಕರೆಂಟ್ ಬರುತ್ತೋ ಇಲ್ವೋ ಅನ್ನೋದೇ ಡೌಟ್ ಇದೆ. ಯಾಕಂದರೆ ಇವತ್ತು ಕಡುಬಿಗೆ ನೆನೆಸ್ಕೊಂಡ್ಬಿಟ್ಟಿದ್ದೀನಿ, ಹಾಗಾಗಿ ಅಲ್ಲ ನೆನೆಸ್ಕೊಂಡಿದ್ದೀನಲ್ಲ, ಕಡುಬು ಮಾಡೋದಕ್ಕೆ ರೆಡಿ ಮಾಡ್ಕೊಬಿಟ್ಟಿದ್ದೀನಿ. ತುಂಬ ದಿನ ಆಗಿತ್ತು ಕಡುಬು ಬಾಳೆಕಾಯಿ ಬಜ್ಜಿ ತಿಂದಾನೆ. ಬಾಳೆಕಾಯಿ ತಂದು ಸುಮಾರು ದಿನ ಆಗಿತ್ತು, ಅದರ ಸುಮಾರು ಹಣ್ಣಾಗೂ ಹೋಗಿತ್ತು. ನಾನೇನಂತೀನಿ, ಬಾಳೆ ಮರದಲ್ಲಿ ನಾಲ್ಕು ನಾಲ್ಕೇ ಕೊಯ್ಕೊಂಬನ್ನಿ, ನಮಗೆ ಯಾವಾಗ ಬೇಕೋ ಆವಾಗ ಅಂತ. ಅವ್ರು ತಂದು ಸುಮಾರು ದಿನ ಆಗಿತ್ತು, ಅದರಲ್ಲಿ ಎರಡು ಹಣ್ಣಾಗಿ ಹೋಗಿದೆ. ಚಿಪ್ಸ್ ಮಾಡೋಕ್ಕೂ ಚೆನ್ನಾಗಾಗುತ್ತೆ, ಅದು ನಮ್ಮಮ್ಮ ಮಾತ್ರ ಮಾಡೋಕ್ಕೆ ಸಾಧ್ಯ, ನನಗೆ ಮಾಡೋಕ್ಕಾಗಲ್ಲ. ಹಾಗಾಗಿ ಚಿಪ್ಸ್ ಏನೂ ಮಾಡಿಲ್ಲ. ನನಗೆ ಇವತ್ತು ಬಾಳೆಕಾಯ್ದು ಏನಾದರೂ ಫ್ರೈ, ತವಾ ಫ್ರೈ ಆ ಥರದ್ದು ಏನಾದರೂ ತಿನ್ನೋಣ ಅಂತ ಅನಿಸ್ತಾ ಇದೆ. ಒಂದು ಒಂದಷ್ಟು ವೀಡಿಯೋಗಳು ನೋಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾರು ಇದೆ, ತಿಳಿ ಸಾರು ನೆನ್ನೆದೆ, ಹಾಗಾಗಿ ಅದಕ್ಕೆ ಇವತ್ತೇನಾದರೂ ಮಾಡೋಣ ಅಂತ. ಬೋಂಡ ಬಜ್ಜಿ ಆ ಥರದ್ದೇನು ಬೇಡ, ಅದೇನಾದರೂ ವೀಡಿಯೋ ನೋಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಏನಾಗುತ್ತೆ ಅಂತ. ನಂಗೆ ಬೆಳಗ್ಗೆ ಎದ್ದು ಕರೆಂಟ್ ಇಲ್ಲ ಅಂದಿದ್ದು ನೋಡಿ ತಲೆ ಕೆಟ್ಟಂಗೆ ಆಗ್ಬಿಡ್ತು. ಆಮೇಲೆ ನಮ್ಮನೆಯವ್ರು ಅಂತಾರೆ ಬ್ಯಾಟ್ರಿ ಹೋಗಿದೆಯಲ್ಲ ಅಂತಾರೆ. ಬ್ಯಾಟ್ರಿ ಹೋಗಿದೆ ಅನ್ನೋಕ್ಕೆ ಬ್ಯಾಟ್ರಿ ಚಾರ್ಜೇ ಆಗ್ತಿಲ್ಲ. ಬ್ಯಾಟ್ರಿ ಹೋಗೋದಂಗೆ ಬ್ಯಾಟ್ರಿ ಹಾಕಿ ಏನು ತುಂಬ ದಿನ ಆಗಿಲ್ಲ ಅಂತ ನಾನು ನಮ್ಮನೆಯವ್ರು ನಮಗೆ ಗೊತ್ತಾಗೋದಿಲ್ಲ, ಅದು ವರ್ಷಗಳು ಕಳೆದು ಹೋಗಿರ್ತವೆ ಅಂತ ಹೇಳ್ತಾ ಇದ್ದಾರೆ. ತುಂಬ ದಿನದಿಂದ ಹಿಂಗೆ ರಗಳೆ ಕೊಡ್ತಾ ಇದೆ ಯು ಪಿ ಎಸ್ಸು. ತುಂಬ ದಿನ, ಇನ್ನು ತುಂಬ ದಿನನೇ ಆಯಿತು. ಅದು ಯಾರು ರಿಪೇರಿ ಮಾಡೋರನ್ನ ಕರ್ಕೊಬನ್ನಿ ಅಂತ ಹೇಳ್ತೀನಿ, ಅದು ಸರಿಯಾಗಿ ಮಾಡಲ್ಲ. ಅಲ್ಲ ಹೇಳಿ ಹೇಳಿ ಬರ್ತಾರಂತೆ, ಬರ್ತಾ ಇಲ್ಲ. ಬೇರೆ ಯಾರನ್ನಾರು ಹಿಡೀರಿ ಅಂತ ಹೇಳಿದ್ದೀನಿ. ಅದಕ್ಕೇ ಅವರೇ ಹೇಳಿ ಮನ್ಸು ಮಾಡಿ ಯು ಪಿ ಎಸ್ ಪ್ಲಗ್ನ ಪೂರ್ತಿ ಹೊತ್ತು ಕಿತ್ತಿಟ್ಟಿದ್ದಾರೆ. ಇನ್ನು ಹಾಕೋದಿಲ್ಲ, ಅದು ರಿಪೇರಿ ಆಗೋ ತನಕ ಹಾಕೋದಿಲ್ಲ ಅಂತ. ಹಾಗಾದಾಗ ಮಾತ್ರ ಅದು ರಿಪೇರಿ ಆಗುತ್ತೆ. ತಿಂಡಿ ಬಂದು ಇವತ್ತು ಕಡುಬು, ಇವತ್ತು ಏನದು ಫುಲ್ ಮಲ್ನಾಡ್ ಸ್ಪೆಷಲ್ ಕಡುಬು ಬಾಳೆಕಾಯಿ ಬಜ್ಜಿ, ನನ್ನ ಫೇವ್ರೇಟ್. ನಮ್ಮನೆಯವರಿಗೆ ಕೊಟ್ಟೆ ಕಡುಬು ತಿನ್ಬೇಕಂತೆ ತುಂಬ ದಿನದಿಂದ ಹೇಳ್ತಾ ಇದ್ದಾರೆ. ಅಂದರೆ ನನಗೆ ಕೊಟ್ಟೆ ಕಡುಬು ಮಾಡೋಕ್ಕೆ ಬರೋದಿಲ್ಲ. ಅಂದರೆ ನಮ್ಮ ಕಡೆದನ್ನು ಮಾಡ್ತೀನಿ ನಾನು, ನಾನು ಎಲೆ ಕಡುಬು ಮಾಡ್ತೀನಲ್ವ ಅದೇ ಥರ ಮಾಡ್ತಾರೆ. ಒಂಚೂರು ಇಂಗ್ಲು ಅಂತ ಮಾಡ್ಕೊತಾರೆ. ರವೆನ ನೀರನ್ನ ಇಟ್ಟು ನಾ ಅನ್ನದ ಬದಲು ಆ ಇಂಗ್ಲನ್ನ ಮಾಡಿ ಹಾಕ್ತಾರೆ. ಇದು ಇವ್ರ ಕಡೆ ಕಡುಬಿಗೆ ಏನೂ ಹಾಕೋದಿಲ್ಲ, ಸ್ವಲ್ಪ ಉದ್ದಿನ ಬೇಳೆ ಒಂದು ನಾಲ್ಕು ಮೆಂತೆ ಹಾಕ್ತಾರಂತೆ. ಅಕ್ಕಿನ ತೊಳೆದಾಕಿ ರವೆ ಹೊಡಿತಾರಂತೆ. ಹೊಡೆದ್ಬಿಟ್ಟು ಇಂಗ್ಲು ಮಾಡಿ ಅಷ್ಟೇ ಹಾಕೋದು, ಜೀರಿಗೆ ಕೊತ್ತಂಬರಿ ಆ ಥರ ಎಲ್ಲ ಹಾಕಲ್ಲ. ಮತ್ತು ನಮ್ಮ ಕಡೆ ಕಡುಬು ಏನಂದರೆ ಉದುರುದ್ರಿ ಇರುತ್ತೆ, ಇವ್ರದ್ದು ಮೆತ್ತಗಿರುತ್ತೆ. ಅವ್ರಿಗೆ ಅದನ್ನು ತಿನ್ನಬೇಕು ಅಂತ ಅನ್ಸುತ್ತೆ ಒಂದು ಕೊಟ್ಟೆ ಕಡುಬು. ಅದಕ್ಕೆ ನಿನ್ನೆ ಅವ್ರ ಫ್ರೆಂಡ್ ಹೆಂಡ್ತಿಗೆ ಫೋನ್ ಮಾಡಿ ಮಾಡ್ಕೊಂಡಿದ್ದೆ, ಮಾಡಿಬಿಟ್ಟು ಹೆಂಗೆ ಹೇಳಿ ಅಂತ ಹೇಳಿದ್ದೆ. ಅವರು ಟೂರ್ ಹೋದಾಗ ಅವರು ಅವ್ರ ಅಕ್ಕ ಮಾಡ್ಕೊಡ್ತಾರಂತೆ, ಅದನ್ನು ಇವ್ರು ಯಾವಾಗಲೂ ಹೇಳ್ತಾರೆ, ತುಂಬ ಚೆನ್ನಾಗಿರುತ್ತೆ ಕಣೆ, ಮೆತ್ತ ಮೆತ್ತಗೆ ಚೆನ್ನಾಗಿರುತ್ತೆ ಅಂತ. ಅವ್ರನ್ನೇ ಫೋನ್ ಮಾಡಿ ಕೇಳಿದೆ, ಅವರು ಒಂದು ಐಡಿಯಾ ಹೇಳ್ಕೊಟ್ರು ಈ ಥರ. ನನಗೆ ಆ ರವೆ ಹೊಡೆದ್ರೆ ಹೌದು ಹಾಗೆ ನಂದು ಅಷ್ಟೇ, ಕೆಳಗಡೆ ರವೆ ಫಸ್ಟು ರೌಂಡ್ ಹೊಡೆದಿರೋದು ಸಣ್ಣಾಗಿದೆ, ಮೇಲೆ ಹೊಡೆದಿ ಸೆಕೆಂಡ್ ರೌಂಡ್ ಹೊಡೆದಿದ್ದು ಸ್ವಲ್ಪ ಇದು ತರಿ ತರಿಯಾಗಿದೆ. ಅದಕ್ಕೆ ಅವರು ಅಂದರೆ ಹಿಂಗಾಗುತ್ತೆ ಅದು, ಅದಕ್ಕೇ ಏನು ಮಾಡಿ ಅಕ್ಕಿನ ಉದ್ದಿನಬೇಳೆನ ನೆನೆಸಿ ಅಂತ, ಉದ್ದಿನಬೇಳೆ ನೆನಪಿಲ್ಲ ನೋಡಿ, ಅದ್ರಾಗೆ ಒಂದು ನಾಲ್ಕು ಮೆಂತೆ ಹಾಕಿ ನೆನೆಸಿ ಅಂತ ಹೇಳಿದ್ದಾರೆ. ನಾವು ಈ ಸಲ ರೆಸಿಪಿ ಏನು ಶೇರ್ ಮಾಡೋದಿಲ್ಲ, ಯಾಕಂದರೆ ಬರುತ್ತಾ ಇಲ್ವೋ ಅನ್ನೋದು ನನಗೂ ಐಡಿಯಾ ಇಲ್ಲ. ಅದಕ್ಕೆ ನಾನು ಸಣ್ಣ ಕಪ್, ಈ ಕಪ್ಪಲ್ಲಿ ಎರಡೂವರೆ ಕಪ್ಪಷ್ಟು ಹಾಕಿದ್ದೀನಿ. ಅವ್ರು ಎರಡು ಕಪ್ ಹಾಕಿ ನೋಡಿ ಅಂದರು, ಅದು ಯಾಕೋ ಅಕ್ಕಿ ಕಮ್ಮಿ ಅನ್ನಿಸ್ತು, ಅಥವಾ ಎರಡು ಕಡುಬರು ಆಗಬೇಕಲ್ವಾ, ಅವರು ಹೊಟ್ಟೆ ತುಂಬ ತಿನ್ನಬೇಕು, ಅದಕ್ಕೆ ಎರಡೂವರೆ ಕಪ್ ಹಾಕಿದ್ದೀನಿ. ಎರಡೂವರೆ ಕಪ್ ಅಕ್ಕಿ ಹಾಕಿದ್ರೆ ಇದರಲ್ಲಿ ಕರೆಕ್ಟಾಗಿ ಎರಡು ಕಪ್ ಅಕ್ಕಿ ಹಾಕಿದ್ರೆ ಇದರಲ್ಲಿ ಕರೆಕ್ಟಾಗಿ ತಲೆ ಹೊಡೆದು ಒಂದು ಅನ್ನ ಮಾಡ್ಕೊಳ್ಳಿ ಅಂತಂದರೆ ತುಂಬ ಬೇಡ, ಇದಕ್ಕೆ ಹಿಂಗೆ ತಲೆ ಹೊಡೆಯೋದಂದರೆ ಹಿಂಗೆ ಹೊಡೆದ್ರೆ ಇದರಲ್ಲಿ ಒಂದು ಕಪ್ ಅನ್ನ ಮಾಡ್ಕೊಳ್ಳಿ ಅಂದಿದ್ದಾರೆ. ನಾನು ಇದರಲ್ಲಿ ಒಂದು ಕಾಲು ಕಪ್ಪಷ್ಟು ಅನ್ನ ಮಾಡ್ಕೊತೀನಿ. ಮಾಡಿಬಿಟ್ಟು ಸಂಜೆ ಮಾಡ್ತೀನಿ. ಅವರು ಹುಳಿ ಬರೋಕ್ಕೆ ಬಿಡಲ್ಲ. ನಮ್ಮಲ್ಲಿ ಏನಂದರೆ ಬೆಳಗ್ಗೆ ಕಲಸಿ ನಾವು ಸಂಜೆ ಕಡೆ ಕಟ್ತೀವಿ, ಹುಳಿ ಬರ್ಬೇಕು ನಮಗೆ ಕಡುಬು. ಇವ್ರ ಕಡೆ ಹುಳಿ ಬರೋಂಗಿಲ್ಲಂತೆ. ಅದಕ್ಕೆ ಬೇಕಿದ್ರೆ ಕಡಲೆ ಹಾಕ್ಕೊಳ್ಳಿ ಕೇಳ್ತೀನಿ ನಮ್ಮನೆಯವರು, ಅವ್ರು ಕಡಲೆ ಹಾಕಲ್ಲಂತೆ. ನಾವು ನಮಗೆ ಇಷ್ಟ ಆಗುತ್ತೆ ಕಡಲೆ, ನಮ್ಮನೆಯವ್ರಿಗೆ ಅದು ಬದನೆಕಾಯಿ ಬಜ್ಜಿ ಜೀವ ಅವರಿಗೆ. ನಾನು ನಿನ್ನೆ ನಮ್ಮ ಅಮ್ಮಗೆ ಫೋನ್ ಮಾಡಿದ್ದೆ, ಅದು ಹೆಂಗೆ ಹೇಳು ಮರೀತಿ ನಾನೇ ಮಾಡಿರ್ತೀನಿ ಅಂತ. ತುಂಬ ದಿನದಿಂದ ಯಾವಾಗಿಂದ ಗೊತ್ತಾ ಅವ್ರು ಹೇಳ್ತಾ ಇದ್ದಿದ್ದು, ಪೇಪರ್ ಬಂತು ಏನದು ಭೂಮಿ ಹುಣ್ಣಿಮೆ ಹಬ್ಬದಿಂದ ಹೇಳ್ತಾ ಇದ್ದಾರೆ ನನಗೆ. ನಂಗೆ ಬರೋದಿಲ್ಲ ಮಾಡೋದಕ್ಕೆ. ಈ ಅಂಬ್ಲಿ ಹಪ್ಪಳನೂ ಹಂಗೇನೆ, ಮಾಡು ಮಾಡು ಅಂತ ಹೇಳಿದ್ರೆ ನಂಗೆ ಅಂಬ್ಲಿ ಹಪ್ಪಳನೂ ಬರೋದಿಲ್ಲ. ಹಾಗಾಗಿ ಹೋದ್ಸಲ ಮಾಡಿಸಿ ಕೊಟ್ಟಿದ್ದೆ. ಈಗ ಅದೇ ಕಡುಬು ಮಾಡ್ಕೊಡೋರು ಯಾರಿದ್ದಾರೆ ಅಂತ ಹುಡುಕ್ತಾ ಇದ್ದೆ. ಇವರು ಪಕ್ಕದ ಮನೆಯವರು ಇದ್ದಾರೆ, ಅವರು ಒಂದೊಂದ್ಸಲ ಇರೋದಿಲ್ಲ, ಹಾಗಾಗಿ ಅವರೆಲ್ಲ ಕರಿತಾ ಇದ್ದಾರೆ. ಅವ್ರು ಹೊರಗಡೆಯಿಂದಲೇ ಲಾಕ್ ಮಾಡ್ಕೊಂಡು ಒಳಗಡೆ ಮಲಗಿದ್ರು ನಿನ್ನೆ. ಅವ್ರಿಗೆ ಕನ್ಫ್ಯೂಸ್ ಆಗಿ ಪಾಪ ಹಾಲು ಕೊಡೋದು ಬಿಡೋದು ಅಂತ ನೋಡ್ತಾ ಇದ್ರು. ಆಮೇಲೆ ಇದ್ದರು ಅವರೇ ಅದೇ ಅಂತಿದ್ರು, ಏನು ರೀ ಹೊರಗಡೆ ಲಾಕ್ ಮಾಡ್ಕೊಂಡು ಒಳಗಡೆ ಇದ್ದೀರಾ ಅಂತ ಇದ್ರು.
ನಾನಿವತ್ತು EXAM ಬರೀತಾ ಇದ್ದೀನಿ. ನೀವೆಲ್ಲ ಅನ್ಕೋಬೋದು, ಕೃಪಾ ಏನಪ್ಪ ಈ ವಯಸ್ಸಲ್ಲಿ EXAM ಬರೀತಾ ಇದ್ದಾರೆ ಅಂತ. ಅದೇ ಏನಪ್ಪ ಅಂದರೆ ಈ ಕೊಟ್ಟೆ ಕಡುಬು ಮಾಡೋ EXAM ನ ಬರೀತಾ ಇದ್ದೀನಿ. ನಿಜ ಹೇಳ್ತಾ ಇದ್ದೀನಿ, ನನಗೆ EXAM ಬರಿಬೇಕಿದ್ರೂ ಇಷ್ಟ ಆಗಿರಲಿಲ್ಲ. ಇದು ನನಗೆ ಒಂದು ಸಲ ಕಣ್ಣಲ್ಲಿ ನೋಡಿ ಕೈಯಲ್ಲಿ ಮಾಡೋದಿದ್ರೆ ನಾನು ಮಾಡ್ತೀನಿ, ಆದರೆ ನಾನು ಯಾವತ್ತೂ ಯಾರು ಮಾಡಿದ್ದು ನೋಡಿಲ್ಲ, ಏನಿಲ್ಲ, ಹೆಂಗೆ ಮಾಡೋದಪ್ಪ ಅಂತ ಅಕ್ಕಿನ ನೆನೆಸಿದ್ದೀನಿ. ಅದಕ್ಕೆ ಒಂದು ಎರಡು ಮುಷ್ಟಿಯಷ್ಟು ಉದ್ದಿನ ಬೇಳೆನ ಹಾಕಿದೆ, ಹಾಗೆ ಒಂದು ಕಾಲು ಚಮಚದಷ್ಟು ಮೆಂತ್ಯನ ಹಾಕಿ ಅದನ್ನು ನಾನೀಗ ಬೆಳಗ್ಗೆನೇ ನೆನೆಸಿ ಇಡ್ತಾಯಿದ್ದೀನಿ. ಸಂಜೆ ಅದನ್ನು ರುಬ್ಬಿ ಹಾಗೆ ಮಾಡೋದನ್ನು ತೋರಿಸ್ತೀನಿ. ಯಾಕೆ ರೆಸಿಪಿ ಶೇರ್ ಮಾಡ್ತಾ ಇಲ್ಲ ಅಂದರೆ, ಇದರಲ್ಲಿ ಪಾಸಾದರೆ ಮಾತ್ರ ನಾನು ನಿಮಗೆ ಇನ್ನೊಂದು ದಿನ ಯಾವತ್ತಾದರೂ ಆದರೆ ರೆಸಿಪಿನ ಶೇರ್ ಮಾಡ್ತೀನಿ. ನಾನು ಮತ್ತೆ ಏನಾದರೂ ಮಾಡಿದ್ರೆ. ಹಾಗಾಗಿ ನೀವೆಲ್ಲ ನನಗೆ ಕೊನೆ ತನಕ ವಿಡಿಯೋ ನೋಡಿ ಹೇಗಾಗಿದೆ ಅನ್ನೋದು ಗೊತ್ತಾಗುತ್ತೆ. ಆದರೆ ಇವಾಗಲೇ ಎಲ್ಲರೂ ಚೆನ್ನಾಗಾಗಲಿ ಅಂತ ಕೇಳ್ಕೊಳ್ಳಿ, EXAM ಚೆನ್ನಾಗಿ ಬರೀಲಿ ಕೃಪಾ ಅಂತ ಕೇಳ್ಕೊಳ್ಳಿ. ನಾನು EXAM ಬರಿಬೇಕಿದ್ರು ಇಷ್ಟು ಟೆನ್ಷನ್ ಮಾಡ್ಕೊಂಡಿದ್ಮೇಲೆ ಇವತ್ತು ನನಗೆ ಹಂಗೆ ಅನ್ನಿಸ್ತಾ ಇತ್ತು, ಯಾಕೆ ಅಂತ ನನಗೆ ಗೊತ್ತಿಲ್ಲ. ನನಗೆ ಎರಡೇ ಮಾಡೋಕ್ಕೆ ಬರದೇ ಇರೋದು ಅಂದರೆ ನಮ್ಮ ಲಿಂಗಾಯತರು ಇದರಲ್ಲಿ ಅಂಬ್ಲಿ ಹಪ್ಪಳ ಒಂದು ಮಾಡೋಕ್ಕೆ ಬರಲ್ಲ ನನಗೆ. ಆನಂತರ ಇದು ಕೊಟ್ಟೆ ಕಡುಬು ಅಂದರೆ ನಾನು ಊರಲ್ಲೂ ನಮ್ಮ ಅಮ್ಮ ಮಾಡೋ ಥರ ಕೊಟ್ಟೆ ಕಡುಬನ್ನ ನಾನು ಯಾವತ್ತೂ ಮಾಡಿಲ್ಲ. ಇದಂತೂ ನಾನು ಮಾಡೇ ಗೊತ್ತಿಲ್ಲ, ಹಂಗೆ ನಾನು ನೋಡಿನೂ ಗೊತ್ತಿಲ್ಲ. ಹಾಗಾಗಿ ನಾನು ರಂಗೋಲಿ ಹಾಕೋಕ್ಕೆ ಅಂತ ಹೇಳಿ ಕಟ್ಟೆ ಎಲ್ಲ ಒರೆಸ್ಕೊಂಡು ಈ ಕಡೆ ಹಾಕಿ ಒಳಗೆ ನಾನು ಇದನ್ನು ರವೆ ಹಾಕಿ ಬರೋಣ ಅಂತ ಹೋಗೋಷ್ಟೊತ್ತಿಗೆ ನಮ್ಮ ಸಿಂಬ ಬಂದು ಕುತ್ಕೊಂಡಿದ್ದಾನೆ. ಏನಂದರೂ ರಂಗೋಲಿ ಹಾಕೋಕ್ಕೆ ಬಿಡ್ತಾಯಿಲ್ಲ. ನಾನು ಅವನಿಗೆ ನೋಡ್ತಾ ಇದ್ದೀನಿ ದುರು ದುರು, ಅವನು ನನ್ನನ್ನು ನೋಡ್ತಾ ಇದ್ದಾನೆ. ಸರಿ ಅಂತ ಎಷ್ಟು ಹೇಳ್ತಾ ಇದ್ದೀನಿ, ಏನಂದರೂ ಸರಿತಾ ಇಲ್ಲ, ಅಲ್ಲೇ ಕುತ್ಕೊಂಡಿರ್ತಾನೆ ಅವನು. ದಿನಾ ನಾನು ರಂಗೋಲಿ ಹಾಕೋದಷ್ಟೇ ನನ್ನ ಕೆಲಸ, ಉಳಿದಿರೋದು ಅಳಿಸೋದು ಎಲ್ಲ ಅವನ ಕೆಲಸ. ಒಂದೊಂದು ದಿನ ಹೂವೆಲ್ಲ ಇಟ್ಟು ಚೆನ್ನಾಗಿ ಮಾಡಿರ್ತೀನಿ, ನಮ್ಮ ಮನೆಯವ್ರು ಬಂದವ್ರು ನಗ್ತಿರ್ತಾರೆ, ಏನಕ್ಕೆ ಇದನ್ನೆಲ್ಲ ನೀವು ಮಾಡ್ತೀಯಾ ಅಂತಾರೆ. ಆದರೂ ನನಗೇನೋ ಒಂಥರ ಇದರಿಂದ ನಂಗೆ ತುಂಬ ಖುಷಿ ಸಿಗುತ್ತೆ. ಹಾಗಾಗಿ ನೋಡಿ ನಾನು ಈ ಥರ ಎಲ್ಲ ಒಂದೊಂದು ದಿನ ಹೂವಿಟ್ಟಿರ್ತೀನಿ, ಹೂವೆಲ್ಲ ಕೊನೆಗೆ ಕೆಳಗೆ ಬಿದ್ದಿರುತ್ತೆ, ರಂಗೋಲಿ ಹಿಟ್ಟು ಕೂಡ ಹಾಳಾಗಿರುತ್ತೆ. ನಾನಲ್ಲಿ ಸಿಂಬನ್ನ ಹತ್ರ ಇದು ಮಾಡ್ತಾ ಇದ್ದೆಲ್ಲ, ಅಷ್ಟೊತ್ತಿಗೆ ನೋಡಿ ನನ್ನ ಕಡುಬಿನ ಹಿಟ್ಟು ಏನಾಗಿದೆ ಅಂತ ಅಡಿಗಡೆ ಸೀದೋಗ್ಬಿಟ್ಟಿತ್ತು. ಹಾಗಾಗಿ ಆ ಸೀದೋಗಿರೋದನ್ನೆಲ್ಲ ತೆಗಿತಾ ಇದ್ದೀನಿ. ಇವತ್ತು ಏನಾಯಿತು ಗೊತ್ತಾ, ಆ ಕಡುಬಿನ ಟೆನ್ಷನಲ್ಲಿ ಇವತ್ತು ಇದಕ್ಕೆ ನಾನು ಜೀರಿಗೆನೂ ಹಾಕಿಲ್ಲ, ಹಾಗೆ ಕಡಲೆಬೇಳೆ ಹಾಕಬೇಕು ಅದನ್ನೂ ಹಾಕಿಲ್ಲ, ಉಪ್ಪೊಂದು ಹಾಕಿದ್ದೆ ಅಷ್ಟೇ. ನನಗೆ ಕೊನೆ ತನಕ ಕಡುಬು ತಿನ್ನಬೇಕಿದ್ರೆ ನನಗೆ ಗೊತ್ತಾಗಿದ್ದು, ಓ ಇದೆರಡನ್ನೂ ಮಿಸ್ ಮಾಡಿದ್ದೀನಿ ಅಂತ ಹೇಳಿ. ನನ್ನ ತಲೆ ಪೂರ್ತಿ ಇವತ್ತು ಕೊಟ್ಟೆ ಕಡುಬಿನ ಮೇಲೆ ಇತ್ತು. ಹಾಗಾಗಿ ಅದು ಬೇರೆ ಸೀದೋಯ್ತಾ, ಈಗ ಅದನ್ನು ಆರಕ್ಕೆ ಹಾಕಿದ್ದೀನಿ. ಹಾಗೆಯೇ ಬಾಳೆಕಾಯಿನ ನಾನು ನಿನ್ನೆ ರಾತ್ರಿಯೇ ಬೇಯಿಸಿ ಇಟ್ಕೊಂಡಿದ್ದೆ. ಎಳೆದಿದೆಯಾ ಅಂತ ನಂಗೆ ಸ್ವಲ್ಪ ಡೌಟ್ ಬರ್ತಾಯಿತ್ತು. ತುಂಬ ಎಳೆದಿದ್ದರೆ ಬಾಳೆಕಾಯಿ ಇದು ಬಜ್ಜಿ ಚೆನ್ನಾಗಿ ಆಗೋದಿಲ್ಲ. ಸ್ವಲ್ಪ ತುಂಬ ಬಲ್ತರೂ ಚೆನ್ನಾಗಾಗಲ್ಲ, ಮೀಡಿಯಮ್ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಹಸಿಮೆಣಸನ್ನು ಕೂಡ ನಾನು ಇದೇ ನೀರಲ್ಲೇ ಬೇಯಿಸ್ಬೋದು. ನೀರಲ್ಲಿ ಬೇಯಿಸಿದ್ರೆ ಏನು ಗೊತ್ತಾ, ಅದು ಅದರಲ್ಲಿರೋ ಖಾರದಂಶ ಹೋಗಿಬಿಡುತ್ತೆ. ನಾವು ಚಪ್ಪೆ ಅಂತ ಹೇಳ್ತೀನಿ, ಖಾರದಂಶ ಹೋಗುತ್ತೆ ಅಂತ ನಾನೊಂದು ತಟ್ಟೆ ಇಟ್ಟು ಅದನ್ನು ಬೇಯೋದಕ್ಕೆ ಹಾಕಿದ್ದೆ. ಮತ್ತು ಕುಕ್ಕರಲ್ಲಿ ಬೇಯೋದಕ್ಕೆ ಹಾಕೋದ್ಕಿಂತ ಮುಂಚೆ ಚೂರು ಚೂರು ಕೊಬ್ಬರಿ ಎಣ್ಣೆನ ಹಾಕಿ ಬೇಯೋದಕ್ಕಿಟ್ಟರೆ ಕುಕ್ಕರು ಅಂಟಾಗೋದಿಲ್ಲ. ನನಗೆ ನಿನ್ನೆ ಮರ್ತು ಹೋಗ್ಬಿಟ್ಟಿತ್ತು, ಹಾಗಾಗಿ ಹಾಕಿಲ್ಲ. ನೀವು ಯಾರಾದರೂ ಆ ಥರ ಮಾಡೋದಿದ್ದರೆ ಆ ಥರ ಹಾಕಿ. ಹಾಗೆ ಬಾಳೆಕಾಯಿನ ನಾನೀಗ ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ. ಅಂದರೆ ತುಂಬ ಬಲ್ತಿತ್ತು ಅಂದರೆ ತುರ್ಕೊಂಡ್ರೆ ಚೆನ್ನಾಗಿರುತ್ತೆ. ತುಂಬ ದಿನ ಆಗಿತ್ತು ನನಗೆ ಬಾಳೆಕಾಯಿ ಬಜ್ಜಿ ಕಡುಬು ತಿನ್ನಬೇಕು ಅಂತ ಹೇಳಿ. ನಮ್ಮನೆಯವ್ರಿಗೆ ಹೇಳಿ ಹೇಳಿ ಸಾಕಾಗಿತ್ತು ಬಾಳೆಕಾಯಿ ತನ್ನಿ ತನ್ನಿ ಅಂತ. ಅಂತೂ ಈಗ ತಂದಿದ್ದಾರೆ, ಇವತ್ತು ಮಾಡ್ಕೊಂಡು ತಿಂತಾ ಇರೋದೆ. ಬಾಳೆಕಾಯಿ ಬಜ್ಜಿನ ರುಬ್ಬೋದಕ್ಕೆ ನಾನು ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸನ್ನ ನಾನು ಬೇಯಿಸಿದ್ದೆಲ್ಲ ಅದನ್ನು, ಹಾಗೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕೋದ್ರಿಂದ ಕಂಪು ಬರುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಇದಕ್ಕೆ ಕರಿಬೇವನ್ನ ಕೂಡ ಹಾಕ್ಬೋದು. ನಾನಿವತ್ತು ಹಾಕಿಲ್ಲ, ನಾನು ಹಾಕಲ್ಲ. ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಇವಾಗ ಹಾಕಬಾರ್ದಾಗಿತ್ತು, ಕೊನೆಗೆ ಮೊಸರು ಹಾಕಿ ರುಬ್ತೀನಿ, ಆ ಟೈಮಲ್ಲಿ ಹಾಕಿದರೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಮೇಲ್ಗಡೆ ಸಣ್ಣದಾಗಿ ಹೆಚ್ಚಿ ಕೂಡ ಹಾಕಿದೆ. ಹಾಗೆ ಇದನ್ನು ನಾನೀಗ ಫಸ್ಟು ಹಾಲು ಹಾಕಿ ರುಬ್ಕೊತೀನಿ. ಆ ನಂತರ ಅದಕ್ಕೆ ಸ್ವಲ್ಪ ಮೊಸರು ಹಾಕಿ ಅದನ್ನು ನಾನು ಮೊಸರು ಹಾಕಿದ್ಮೇಲೆ ತುಂಬ ರುಬ್ಬಾರ್ದು, ಸ್ವಲ್ಪ ರುಬ್ಬಿದ್ರೆ ಸಾಕು. ಈ ಟೈಮಲ್ಲಿ ನಿಮಗೇನಾದರೂ ಉಪ್ಪು ಬೇಕು ಅಂತ ಅನಿಸಿದ್ರೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕಿ ಹಾಲನ್ನು ಸ್ವಲ್ಪ ಜಾಸ್ತಿ ಹಾಕಿದ್ರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆಯೇ ಬಜ್ಜಿಗೆ ನಾನು ಆಗಲೇ ಸಣ್ಣದಾಗಿ ಈರುಳ್ಳಿ ಹೆಚ್ಚಿ ಇಟ್ಟಿದ್ದೆ ಅಲ್ಲ, ಆ ಈರುಳ್ಳಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಈ ಥರ ಮಿಕ್ಸ್ ಮಾಡ್ತಾ ಇದ್ದೀನಿ. ಬಿಸಿ ಬಿಸಿ ಕಡುಬು ಈ ಬಜ್ಜಿ ಹಾಕ್ಕೊಂಡು ಕೊಬ್ಬರಿ ಎಣ್ಣೆ ಇಲ್ಲ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನನಗೆ ಭಾಳ ಇಷ್ಟ ಇದು. ನಾನು ಈ ಹಪ್ಪಳ ಇರುತ್ತೆ ಗೊತ್ತಾ, ಅಕ್ಕಿ ಹಪ್ಪಳ, ಅದಕ್ಕೂ ಕೂಡ ಇದನ್ನು ಹಚ್ಕೊಂಡು ತಿಂತೀನಿ. ನನಗೆ ಅದು ಹ ಇಷ್ಟ ಆಗುತ್ತೆ. ಆಮೇಲೆ ರೊಟ್ಟಿಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ ಇದು.
ನಿನ್ನೆ ನಮ್ಮ ಮನೆಯವ್ರಿಗೆ ಹಸಿಮೆಣಸು ಇರಲಿಲ್ಲ, ತೊಗೊಬನ್ನಿ ಅಂತ ಹೇಳಿದೆ. ಹಾಗೆ ಕೊತ್ತಂಬರಿ ಸೊಪ್ಪು ಹಸಿಮೆಣಸು ಎರಡನ್ನೂ ತಂದಿದ್ದರು. ನಾನು ಅದನ್ನು ಹಾಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಹೊರಗಿಟ್ಟರೆ ಕೊತ್ತಂಬರಿ ಸೊಪ್ಪು ಬಾಡ್ದಂಗೆ ಆಗಿಬಿಡುತ್ತೆ ಅಂತ ರಾತ್ರಿ ನನಗೆ ಅದನ್ನೆಲ್ಲ ಕ್ಲೀನ್ ಮಾಡಿ ಇಡೋಷ್ಟು ನನ್ನ ಹತ್ರ ಟೈಮು ಇರಲಿಲ್ಲ. ಹಾಗಾಗಿ ಬೆಳಗ್ಗೆ ಎಲ್ಲ ಕೆಲಸ ಆದ ನಂತರ ಅದನ್ನು ಕೂಡ ಈಗ ನಾನು ಹಸಿಮೆಣಸನ್ನ ನಾನು ಇದೇ ಥರ ತೊಟ್ಟು ತೆಗೆದು ಇಡ್ತೀನಿ. ಆಮೇಲೆ ಅದರಲ್ಲಿರೋ ಹಣ್ಣು ಮೆಣಸನ್ನ ಬೇರೆ ಇಟ್ಕೊತೀನಿ. ಹಸಿಮೆಣಸಿನ ಜೊತೆ ಹಣ್ಣು ಮೆಣಸು ಇಟ್ಟರೆ ಏನು ಗೊತ್ತಾ, ಬೇರೆ ಮೆಣಸು ಹಣ್ಣಾಗ್ಬಿಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಅದನ್ನು ಬೇರೆ ಇಟ್ಕೊತೀನಿ, ಅದನ್ನೇ ಬೇಗ ಖಾಲಿ ಮಾಡಿಬಿಡ್ತೀನಿ. ಹಸಿಮೆಣಸನ್ನ ಆ ನಂತರ ಖಾಲಿ ಮಾಡ್ತಾ ಬರ್ತೀನಿ. ಟೈಮ್ ನೋಡಿ ಕರೆಕ್ಟಾಗಿ ಒಂಬತ್ತು ಗಂಟೆಗೆ ಐದು ನಿಮಿಷ ಇದೆ. ನಮ್ಮ ಸಿಂಬ ಯಾಕೋ ತುಂಬ ರಗಳೆ ಮಾಡ್ತಾಯಿದ್ದ ಅಂತ ಹೊರಗೆ ಬಂದೆ. ನೋಡಿ ನಮ್ಮ ಸಿಂಬ ನನ್ನ ರಂಗೋಲಿ ಪರಿಸ್ಥಿತಿ ಹೇಗೆ ಮಾಡಿ ಇಟ್ಟಿದ್ದಾನೆ ಅಂತ ಹೇಳಿ. ಅವನಿಗೇನು ಹೇಳೋದು ಅಲ್ವಾ, ಅವನಿಗೇನು ಗೊತ್ತಾಗೋದಿಲ್ಲ. ಅವನಲ್ಲೇ ಹೊಸ್ಲು ಮೇಲೆ ತಲೆ ಇಟ್ಕೊಂಡು ಮಲಗೋದು, ಇಲ್ಲ ಇದೇ ಥರ ಬಾಲ ಅಲ್ಲ ಆಡಿಸ್ತಾ ನಿಂತ್ಕೊತಾನೆ. ನಾನು ಜೋರು ಮಾಡಿದ್ರೆ ನನ್ನ ಮುಖನೇ ನೋಡೋದಿಲ್ಲ.
ಹೋಗಿ ಡ್ಯಾಡಿ ಬಂದರು, ಹೋಗಿ ಬಂದ್ರಾ ಡ್ಯಾಡಿ ಬಂದ್ರಾ? ಹಾಂ,
ನೋಡಿ ನಮ್ಮ ಮನೆಯವರು EXAM ಬರೆಯೋದಕ್ಕೆ ಪೇಪರ್ ಕೂಡ ತಗೊಬಂದಿದ್ದಾರೆ. ಯಾಕಂದರೆ ಇದು ಕೊಟ್ಟೆ ಕಡುಬು ಮಾಡೋದಕ್ಕೆ ಬಾಳೆಲೆ ಸ್ವಲ್ಪ ದೊಡ್ಡ ದೊಡ್ಡದಿರಬೇಕಾಗುತ್ತೆ. ಹಾಗಾಗಿ ನಾನು ಅವ್ರಿಗೆ ಹೇಳಿ ಕಳಿಸಿದ್ದೆ, ಯಾರಾದರೂ ಕೆಲಸದವರಿಗೆ ಕೊಟ್ಟೆ ಬಾಳೆಲೆ ಕೊಯ್ಯೋರಿಗೆ ಹೇಳಿ ಅಂತ ಹೇಳಿದ್ದೆ. ಹ್ಞೂ ಅಂತ ಹೇಳಿದರು. ನಾನು ಮಾಡಿರೋದು ಒಂದು ಸ್ವಲ್ಪ ಮಾತ್ರ, ನಮ್ಮ ಮನೆಯವ್ರು ತಂದಿದ್ದಾರೆ ನೋಡಿ ಅದೆಷ್ಟು ತಂದಿದ್ದಾರೆ ಅಂತ ಹೇಳಿ. ನಮಗೆ ಈಗ ಹೆಂಗಿದ್ರು ನಾವಿಬ್ಬರು ಬಾಳೆಲೆಲ್ಲೇ ಊಟ ಮಾಡೋದ್ರಿಂದ ನಮಗೆ ಬಾಳೆ ಎಲೆ ಏನು ವೇಸ್ಟ್ ಆಗೋದಿಲ್ಲ. ನನಗೆ ಬಾಳೆ ಎಲೆಯಲ್ಲಿ ಊಟ ಮಾಡ್ತಾ ಇರೋದ್ರಿಂದ ಪಾತ್ರೆ ತೊಳೆಯೋದು, ಒರೆಸೋದು, ಅದು ಎಷ್ಟು ಕೆಲಸ ನನಗೆ ಉಳಿತಾ ಇದೆ ಗೊತ್ತಾ. ಅದೇ ಬಾಳೆ ಎಲೆಯಲ್ಲೇ ನಾನೀಗ ತಿಂಡಿ ತಿಂತಾ ಇದ್ದೀನಿ. ಮತ್ತು ಈ ಕಡುಬು ಅಷ್ಟೇ, ಬೇಯಿಸ್ಬೇಕಿದ್ರೆ ಬಾಳೆಲೆ ಸುತ್ತಿ ಬೇಯಿಸಿದ್ರೆ ಕೂಡ ತುಂಬಾ ಚೆನ್ನಾಗಿರುತ್ತೆ.
ನಾವು ಸುಮ್ಮನೆ ಹೇಳ್ತಾವ್ರೆ ದುಡ್ಡು ಇಸ್ಕೊಳಕ್ಕಾಗಿ ಅಲ್ಲ,
ಎಷ್ಟೋ ದಿನದ ನಂತರ ನಾನು ಈ ಕಡುಬನ್ನ ತಿಂತಾ ಇದ್ದೀನಿ. ನಿಜ ಹೇಳ್ತಾ ಇದ್ದೀನಿ, ನಂಗೆ ಎಡಿಟಿಂಗ್ ಮಾಡಬೇಕಿದ್ರು ಬಾಯಲ್ಲಿ ನೀರು ಬರ್ತಾ ಇತ್ತು.
ಚೆನ್ನಾಯ್ತಾ?
ಯಾಕೋ ಗೊತ್ತಿಲ್ಲ, ನನಗೆ ಮರ್ತೋಗ್ಬಿಟ್ಟಿದೆ ಈ ಕಡುಬು ಮಾಡೋದು. ಇಲ್ಲಾಂದರೆ ಶ್ರೇಯು ಇದ್ದಾಗ ಕಡುಬು ಎಳ್ಳು ಚಟ್ನಿನಾದರೂ ಮಾಡ್ತಾಯಿದ್ದೆ, ಇವಾಗ ಅದನ್ನೂ ಮಾಡ್ತಾ ಇಲ್ಲ ನಾನು. ನನಗೆ ಅನ್ನಿಸ್ತು ಯಾಕೆ ಮಾಡ್ತಾ ಇಲ್ಲ ಅಂತ ಗೊತ್ತಿಲ್ಲ. ಇನ್ನು ಇದನ್ನು ಮಾಡಬೇಕು ಪದೇ ಪದೇ.
ನಮ್ಮನೆ ಭಾಳ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದಾರೆ. ನಾನು EXAM ಪಾಸ್ ಆಗ್ತೀನಾ ಫೇಲ್ ಆಗ್ತೀನಾ ಅಂತ ನನಗೆ ಡೌಟ್ ಹೊಡಿತಾ ಇದೆ.
ಮಾಡಿಡೋಣ.
ಹಾಂ, ನಾನು ಬೆಳಗ್ಗೆ ಮತ್ತೆ ಇನ್ನೂ ಒಂದು ಆಪ್ಷನ್ ಇದ್ಯಾಕೋ ಹೊರದಂಗೆ ಅಂತ ಡೌಟ್ ಹೊಡಿತಾ ಇದೆ ಒಂದು.
ಹೋಗಿತ್ತು. ಹಾಂ, ಅದು ಹರಿದೋಗಿದೆ ಒಂದು.
ಹಾಂ, ಅಲ್ಲ ಅದೇ ಮತ್ತೆ ನಾ ಮಾಡೋ ಚಂದಕ್ಕೂ ಈಗ ಆಗ ಕಡುಬಿಗೂ ನನಗೆ ಬಾಳಲೆ.
ನಾನು ಅಲ್ಲೇ ನೋಡಿದೆ ಇದನ್ನು.
ನಾನು ಇದು ಮೂರೇ ಮಾಡಿ ಇಟ್ಕೊಂಡ್ಲಾ?
ಅದನ್ನು ಹಿಂಗೆ ಮಾಡ್ಬೋದು, ಒಳಗೆ ಬರುತ್ತೆ.
ಹ್ಞೂ, ಏನೋ ಹೇಳೋಣ ಅಂತ ಇದ್ದೆ, ಎಂತ ಹೇಳ್ತಾ ಇದ್ದೆ? ಹಾಂ ಹಾಂ ಹಾಂ, ಈ ಥರ ಕೊಟ್ಟೆ ಕೊಡು ಕೊಟ್ಟರೆ ಮೂರು ಸಾಕಲ್ಲ ರೀ?
ಹ್ಞೂ
ಮೂರು ಸಾಕು. ಮೂರು ಆಗ್ತಾವ ಅನ್ನೋದೇ ಡೌಟ್ ನನಗೆ ಇದರಲ್ಲಿ. ನಾನು ಅನ್ಸಿರೋ ಅಕ್ಕಿಗೆ ಇದು ಒಂದಾದರೆ ಹೆಚ್ಚು ಅನಿಸುತ್ತೆ. ಯಾಕಂದರೆ ಎಲ್ಲಾದರೂ ನಾನು ಫೇಲ್ ಆಗಿಬಿಟ್ರೆ ಅಂತ ನನಗೆ ಭಯ ಆಗ್ತಾ ಇದೆ.
ಏ ಹೆಂಗೆ ಫೇಲ್ ಆಗ್ತೀವಿ, ಮಾಡಿ ಜಾಸ್ತಿ.
ಮದುವೆ ಆದಮೇಲೆ ಫಸ್ಟ್ ಟೈಮ್ EXAM ಬರೀತ ಬರೆಯೋ ರೀತಿ ಅನ್ನಿಸ್ತಾ ಇದೆ ನನಗೆ ಅಂತ ಅನ್ಕೋತಾ ಇದ್ದೀನಿ. ಹಾಗಾದ್ರೆ ರಾತ್ರಿ ಊಟಕ್ಕಿರಲ್ಲ ನೀವು?
ಹ್ಞೂ ಈಗ ಫೋನ್ ಮಾಡಿದೆ.
ಹೊಟ್ಟೆ ಕಟ್ಟಬೇಕಿದ್ರೆ ಒಬ್ಬೊಬ್ಳಿಗೇನೆ ನಗು ಬರ್ತಾ ಇತ್ತು, ಪಾಸ್ ಆಗ್ತೀನೋ ಫೇಲ್ ಆಗ್ತೀನೋ ಅಂತ. ಅವ್ರು ಕೆಲಸದವರು ಹೇಳಿ ಕಳ್ಸಿದಾರಂತೆ, ಬಾಳೆಲೆ ಬಾರಿಸಿ ಕೊಟ್ಟು ಕಟ್ಟೆ ಕಟ್ಟಕ್ಕೆ ಕಟ್ಟಕ್ಕೆ ಹೇಳಿ ಅಂತ. ಎಷ್ಟು ನಂಬಿಕೆ ಇದೆ ನನ್ನ ಮೇಲೆ. ನನಗೆ ಜ್ವರ ಬಂದಂಗೆ ಆಗಿದ್ದಾವೆ, ಮಾತ್ರೆ ಇಲ್ಲೇ ಇದೆ, ತಿನ್ಲೋ ಬಿಡ್ಲೋ. ನನಗೆ ಇದನ್ನು ತಿಂದರೆ ಏನಾಗುತ್ತೆ ಗೊತ್ತಾ, ಕಫ ಒಂಥರ ಈ ಗಟ್ಟಿ ಆಗಿಬಿಡುತ್ತೆ.
ತಿನ್ನು ತಿನ್ನು, ಗಟ್ಟಿ ಆಗ್ಬಿಡುತ್ತೆ.
ಹಾಗಾಗಿ ನಾನು ಥಂಡಿ ಮಾತ್ರೆ ತಿನ್ನೋಕೆ ಸ್ವಲ್ಪ ಹೆದರ್ತೀನಿ. ಆದರೆ ನನಗೆ ಜ್ವರ ಬಂದಿದ್ದಾವೆ. ನಮ್ಮನೆಯವ್ರಿಗೆ ಏನು ಗೊತ್ತಾ ರೀ, ನಂಗೆ ಜ್ವರ ಬಂದಿದೆ ಅಂದರೆ ಯಾವತ್ತೂ ನಿಂಗೆ ಜ್ವರ ಬಂದಿದೆ ಕಣೆ ಅಂತ ಒಪ್ಕೊಳ್ಳಲ್ಲ.
ಇಲ್ಲ
ಅದಕ್ಕೆ ನಾನು ಯಾವಾಗೂ ಡಾಕ್ಟ್ರ್ ಹತ್ರ ಹೋಗಲ್ಲಲ್ಲ. ನಾನು ಇವತ್ತು ಡಾಕ್ ನಿನ್ನೆಯಿಂದ ಹೇಳ್ತಾ ಇದ್ದೀನಿ ಡಾಕ್ಟ್ರ್ ಹತ್ರ ಹೋಗ್ತೀನಿ ಹೋಗ್ತೀನಿ ಅಂತ. ಇವತ್ತು ನಂಗೆ ಕೆಲಸ ಮಾಡೋಕ್ಕೂ ಬೇಡ, ಏನೂ ಬೇಡ.
ಸ್ಕೂಲ್ಗೆ ಹೋಗಿ ಬರಲ್ಲ? ಟಿ ಸಿ
ಹ್ಞೂ ಶ್ರೇಯ್ದು ಟಿ ಸಿ ಸಿನೂ ಸರಿಯಾಗಿಲ್ಲ ನಮ್ಮ.
ಸಾಕಲ್ಲ ಈ ಟಿ ಶರ್ಟೆ?
ಹ್ಞೂ ಬಟ್ಟೆ ಬೇರೆ ವಾಶಿಗೆ ಹಾಕಬೇಕು, ಎಲ್ಲಿಂದ ಕೆಲಸ ಶುರು ಮಾಡ್ತೀನೋ ಏನೋ ಗೊತ್ತಿಲ್ಲ. ಮಧ್ಯಾಹ್ನನೇ ಊಟಕ್ಕೆ ಕರೆದಿದ್ರೆ ಚೆನ್ನಾಗಿರ್ತಿತ್ತು. ನನಗೆ ಅದು ತವಾ ಫ್ರೈ ಎಂಥದ್ದು ಬಾಳೆಕಾಯಿ ಫ್ರೈ ತಿನ್ನೋಣ ಅಂತ ತುಂಬ ಆಸೆ ಆಗಿತ್ತು ನಮ್ಮದ್ರಲ್ಲಿ. ಅದನ್ನು ಬಿಟ್ಟು ಇದು ಒಂದೇ ಎಲೆ ಒಂದೇ ತಗೊಬಂದಿದ್ದಾರೆ. ಅದಕ್ಕೆ ಒಂಚೂರು ಹೆಸರು ಕಾಳು ಪಲ್ಯ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಸಾಕಲ್ಲ ರೀ, ನೋಡೋಣ.
ಹ್ಞೂ
ಸುಮ್ಮನೆ ಒಂದು ಕಟ್ಟು ಇಟ್ಕೊಂತೀನಿ, ಬಾಡಿಸಿದ್ದೀನಲ್ಲ, ಮೂರು ಕಟ್ಟಬಾರ್ದು ಅಂತ. ನಾನು ಮೂರು ಏಳು ಮಾಡೋದಿಲ್ಲ, ಏನಾದರೂ ಎಣಿಸ್ಬೇಕಿದ್ರು ಅಷ್ಟೇ. ಇದಕ್ಕೆ ನಾನು ಹಾಕಲ್ಲ, ಸುಮ್ಮನೆ ಕಟ್ತೀನಿ. ಮೂರು ಆಗಬಾರ್ದು, ನಾಲ್ಕು ಅಂತ. ಅದಕ್ಕೆ ನಾಲ್ಕೇ ಬಾಳೆಲೆ ತಂದ್ಕೊಂಡಿದ್ದೆ, ಹೋಗಿದೆ ಇದು. ನೀವು ಕಟ್ಟಿ ಅದು ಅರ್ಧ ಒಡೆದೇ ಬಿಟ್ಟಿದ್ದೀರಿ ಇದನ್ನು.
ಹೌದು.
ಅವಕ್ಕೆ ಬೇಡ ರೀ, ನೀವು ಇದಕ್ಕೆ ಮಾತ್ರ ಬಿಡ್ರಿ.
ತಲೆಗೆ ಸ್ವಲ್ಪ ದಾಸವಾಳ ಸೊಪ್ಪನ್ನು ರುಬ್ಬಿ ಹಚ್ಕೊತಾ ಇದ್ದೀನಿ. ಥಂಡಿ ಆಗಿತ್ತು ಇವತ್ತು, ಯಾಕೋ ಜ್ವರ ಬಂದಂಗೂ ಆಗಿತ್ತು. ಆದರೂ ನನಗೆ ಯಾಕೋ ಇವತ್ತು ದಾಸವಾಳ ಸೊಪ್ಪು ಹಚ್ಕೊಂಡು ಚೆನ್ನಾಗಿ ತಲೆ ಸ್ನಾನ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಅದನ್ನು ಕೂಡ ಹಚ್ಕೊಂಡೆ. ಹಾಗೆಯೇ ಹೆಸರು ಕಾಳನ್ನು ನಾನು ಬೇಯಿಸಿಟ್ಕೊಂಡಿದ್ದೆ, ತಿಳಿ ಸಾರಿನ ಜೊತೆಗೆ ಏನಾದರೂ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಅದಕ್ಕೆ ನಾನೀಗ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಹಾಗೆ ಸಾಸಿವೆ, ಈರುಳ್ಳಿ, ಹಸಿಮೆಣಸು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದು ಕಡಲೆಬೇಳೆ ಹಾಕ್ತಾಯಿದ್ದೆ ಹಾಕಿದ್ದೀನಿ. ಅದು ಚೆನ್ನಾಗಿ ಬೆಂದ ನಂತರ ಸ್ವಲ್ಪ ಕಾಯಿ ತುರಿ ಹಾಕಿಬಿಟ್ಟು, ಬೇಕಿದ್ದರೆ ಚೂರು ಸಾಂಬಾರು ಪುಡಿನೂ ಹಾಕೋಬೋದು. ನಾನು ಫ್ರಿಜ್ಜಲ್ಲಿ ಇತ್ತಲ್ವ, ಹಾಗಾಗಿ ಕಾಯಿ ತುರಿನ ಇವಾಗಲೇ ಹಾಕ್ತಾಯಿದ್ದೀನಿ. ಇಲ್ಲ ಅಂದರೆ ಹೆಸರು ಕಾಳು ಪಲ್ಯ ಲಾಸ್ಟಿಗೆ ಕೂಡ ಹಾಕಿದ್ರು ಚೆನ್ನಾಗಿರುತ್ತೆ. ಈ ನಿಂಬೆ ಹುಳಿ ಎಲ್ಲ ಹಾಕ್ತೀವಲ್ವ, ಆ ಟೈಮಲ್ಲೂ ಬೇಕಿದ್ದರೆ ನೀವು ಹಾಕ್ಬೋದು. ಹೆಸರು ಕಾಳನ್ನ ತುಂಬ ಮೆತ್ತಗೆ ಬೇಯಿಸ್ಕೊಬಾರ್ದು, ಚೂರು ಕಾಳು ಕಾಳಿದ್ದ ಹಾಗೆ ಬೆಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಚಪಾತಿ ಜೊತೆಗೂ ಚೆನ್ನಾಗಿರುತ್ತೆ. ಅನ್ನಕ್ಕೆ ನಾನು ಇದನ್ನು ಹಾಕ್ಕೊಂಡು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಂಡು ಊಟ ಮಾಡ್ತೀನಿ, ನಂಗೆ ಸ್ವಲ್ಪ ಇಷ್ಟ ಆಗುತ್ತೆ. ಬೇಕಿದ್ದರೆ ನೀವು ಇದಕ್ಕೊಂಚೂರು ಸಾಂಬಾರು ಪುಡಿ ಕೂಡ ನೀವು ಹಾಕ್ಕೊಬೋದು. ಉಪ್ಪು ಸ್ವಲ್ಪ, ನಾನು ನಿಂಬೆ ಹುಳಿ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಹುಣಸೆ ರಸನೇ ಇದಕ್ಕೆ ಕೊನೆಗೆ ಹಾಕಿದೆ. ಆಮೇಲೆ ನಾನು ವಿಡಿಯೋನ ಶೂಟ್ ಮಾಡಲೇ ಇಲ್ಲ. ಇದು ಸಂಜೆ ಕಡುಬು ಮಾಡ್ತಾ ಇದ್ದೆ ಅಲ್ಲ, ಹಾಗೆ ಅದನ್ನು ಕೂಡ ವಿಡಿಯೋನ ಮಾಡಿಕೊಂಡೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಅನ್ನನ ನಾನು ಬೆಳಗ್ಗೆನೇ ಮಾಡಿ ಇಟ್ಕೊಂಡಿದ್ದೆ, ಯಾಕಂದರೆ ಅನ್ನ ತಣ್ಣಗಾಗಬೇಕಲ್ವ, ಅದಕ್ಕೇ ನಾನು ಸಪ್ರೇಟಾಗಿ ಅನ್ನ ಮಾಡಿ ತೆಗೆದು ಇಟ್ಕೊಂಡಿದ್ದೆ. ಈಗ ಫಸ್ಟು ನಾನು ಅನ್ನನ ಈ ಥರ ರುಬ್ಕೊತಾ ಇದ್ದೀನಿ. ತುಂಬ ನೀರು ಹಾಕ್ತಾ ಇಲ್ಲ, ಅನ್ನ ಎಷ್ಟು ನುರಿಬೇಕೋ ಅಷ್ಟು ಮಾತ್ರ ನಾನು ಹಾಕ್ತಾಯಿದ್ದೀನಿ. ಆನಂತರ ನಾನು ಆ ಬೆಳಗ್ಗೆನೇ ಅಕ್ಕಿ ಮತ್ತು ಉದ್ದಿನಬೇಳೆ ಹಾಗೆ ಮೆಂತೆನ ನೆನೆಸಿದ್ದೆ ಅಲ್ಲ, ಅದನ್ನು ಕೂಡ ನಾನು ನೀರು ಹಾಕ್ಬಿಟ್ಟು ಸ್ವಲ್ಪ ತರಿ ತರಿಯಾಗಿ ರುಬ್ಕೊತಾ ಇದ್ದೀನಿ. ತುಂಬ ಜನ ಇದೇ ಥರ ಇಡ್ಲಿನ ಮಾಡ್ತಾರೆ, ನಾನು ನೋಡಿದ್ದೀನಿ. ಆದರೆ ನನಗೆ ಈ ಥರ ಇಡ್ಲಿ ಮಾಡೋದು ಯಾವತ್ತೂ ಮಾಡಿಲ್ಲ ನಾನು ಟ್ರೈನ. ಇನ್ನೊಂದು ಸಲ ಮಾಡಬೇಕು ಅಂತ ಅನ್ನಿಸ್ತು. ಯಾಕಂದರೆ ನನಗೆ ಈ ಥರ ಹಿಟ್ಟನ್ನ ಕೈ ಆಡ್ತಾ ಇದ್ದೆ ಅಲ್ಲ, ಆವಾಗ ಅನ್ನಿಸ್ತಾ ಇತ್ತು ಯಾಕೆ ಈ ಥರ ಒಂದು ಸಲ ಇಡ್ಲಿ ಮಾಡಿ ನೋಡಬಾರ್ದು ಅಂತ. ಒಂದು ಸಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಾನು ಅದು ಅಕ್ಕಿ ನೆನೆಸಿದ್ದೆಲ್ಲ ಅದನ್ನು ನಾನು ಕೈಯಲ್ಲಿ ನೋಡಿದೆ. ಈ ಇಡ್ಲಿಗೆಲ್ಲ ತರಿ ತರಿಯಾಗಿ ರುಬ್ಕೊತೀವಿ ಗೊತ್ತಾ, ಆ ಥರ ರುಬ್ಕೊಂಡಿದ್ದೀನಿ. ನೀರು ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಹಾಕಿ ಏನಾಗಲ್ಲ, ಯಾಕಂದರೆ ಕೊಟ್ಟೆ ಒಳಗಿರುತ್ತಲ್ವ, ಹಾಗಾಗಿ ಬೇಯುತ್ತೆ ಅಂತ ಅವರು ಹೇಳಿದರು. ನಾನೇನು ತುಂಬ ನೀರು ಹಾಕಿಲ್ಲ. ಈ ಕೊಟ್ಟೆ ಕಡುಬಿಗೆಲ್ಲ ಸ್ವಲ್ಪ ಇದು ಸಾರಿ ಇಡ್ಲಿ ಮಾಡ್ತೀವಲ್ವ, ಅದೇ ಅದಕ್ಕಿಂತ ಒಂಚೂರು ಗಟ್ಟಿ ಇರೋಷ್ಟು ನಾನು ಕಲಿಸ್ಕೊಂಡೆ. ರವೆನೆಲ್ಲ ನಾನು ಮಿಕ್ಸಿ ಹಾಕಿಬಿಟ್ಟು ಈಗ ಅನ್ನಕ್ಕೆ ಅದನ್ನು ನಾನು ಮಿಕ್ಸ್ ಮಾಡಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಕಡಲೆನ ತೊಳೆದುಬಿಟ್ಟು ಅದಕ್ಕೆ ಹಾಕಿದ್ದೀನಿ. ನೋಡಿ ಇಷ್ಟು ಗಟ್ಟಿ ಇದೆ, ಇಡ್ಲಿ ಹಿಟ್ಟಿನಕ್ಕಿಂತನೂ ಒಂದು ಸ್ವಲ್ಪ ಗಟ್ಟಿ ಇದೆ ಅಂತ ಅನ್ನಿಸ್ತು. ಹಾಗಾಗಿ ನಾನು ಅದಕ್ಕೊಂಚೂರು ನೀರು ಹಾಕಿಬಿಟ್ಟು ಸೇಮ್ ಇಡ್ಲಿ ಹಿಟ್ಟು ಹೇಗೆ ತೆಳು ಇರುತ್ತೋ ಅದೇ ಹದಕ್ಕೇ ಮಾಡ್ಕೊತಾ ಇದ್ದೀನಿ. ನಂಗೆ ನಿಜ ಹೇಳ್ತೀನಿ, ಈ ಹಿಟ್ಟನ್ನ ಒಂಚೂರು ಇಟ್ಟು ಇಡ್ಲಿ ಮಾಡಿ ನೋಡಬೇಕಿತ್ತು ಅಂತ ಕೂಡ ಅನ್ನಿಸ್ತು ಒಂದು ಸಲ.
ಕೆಲವೊಬ್ಬರು ದೋಸೆ ಹಿಟ್ಟು ರುಬ್ಬಿದ್ರಲ್ಲೇ ಇಡ್ಲಿನೂ ಮಾಡ್ತಾರೆ. ಅದು ನಂಗೆ ಚೆನ್ನಾಗಾಗುತ್ತೋ ಇಲ್ವೋ ಗೊತ್ತಿಲ್ಲ, ಯಾಕಂದರೆ ದೋಸೆ ಹಿಟ್ಟನ್ನ ನಾವು ತುಂಬ ನುಣ್ಣಗೆ ರುಬ್ತೀವಿ. ಇಡ್ಲಿ ಏನಂದರೆ ದೋಸೆ ಹಿಟ್ಟಲ್ಲಿ ಇಡ್ಲಿ ಹೊಯ್ದರೆ ಸ್ವಲ್ಪ ಜಿಗುಟು ಥರ ಬರುತ್ತೇನೋ ಅಂತ ನನ್ನ ಭಾವನೆ. ಯಾಕಂದರೆ ಸ್ವಲ್ಪ ರವೆ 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 ಇದ್ದರೆ ಸ್ವಲ್ಪ ಉದುರುದ್ರಾಗಿ ಬರುತ್ತೆ ಅಂತ ನಾನಾಗಲೇ ಹಿಟ್ಟನ್ನು ಮಾಡಿ ಇಟ್ಕೊಂಡಿದ್ದೆಲ್ಲ, ಅದಕ್ಕೆ ಹಿಟ್ಟಿಗೆ ಉಪ್ಪನ್ನು ಕೂಡ ಹಾಕಿದ್ದೆ. ಈಗ ನಾನು ಅದನ್ನು ಕೊಟ್ಟೆ ಒಳಗಡೆ ಅದನ್ನು ತುಂಬ್ತಾ ಇದ್ದೀನಿ. ನನಗೆ ಹೆದರಿಕೆ ಶುರುವಾಗಿತ್ತು, ಏನಾಗುತ್ತೋ ಏನಾಗುತ್ತೋ ಅಂತ ಹೇಳಿ. ಯಾಕಂದರೆ ನಾನು ಯಾವತ್ತೂ ಮಾಡಿಲ್ಲ, ನೋಡು ಇಲ್ಲಲ್ಲ. ಹಾಗಾಗಿ ಮತ್ತು ಹಿಟ್ಟನ್ನು ನೀವು ಹಾಕಬೇಕಿದ್ರೆ ಪೂರ್ತಿ ಕೊಟ್ಟೆ ತುಂಬೋ ತನಕ ಇದನ್ನು ತುಂಬಬಾರ್ದು, ಅದಕ್ಕೆ ಸ್ವಲ್ಪ ಜಾಗ ಬಿಡಬೇಕು ಬೇಯೋದಕ್ಕೆ. ಯಾಕಂದರೆ ರವೆ ಬೆಂದ ಮೇಲೆ ಉಬ್ಬುತ್ತೆ ಅಲ್ವಾ, ಹಾಗಾಗಿ ಒಂದು ಮುಕ್ಕಾಲು ಭಾಗಕ್ಕಿಂತ ಸ್ವಲ್ಪ ಹಾಕಿಬಿಟ್ಟು ಬೇಯೋದಕ್ಕೆ ಕೂಡ ಸ್ವಲ್ಪ ಜಾಗ ಬಿಟ್ಟು ಈ ಥರ ನೋಡಿ ನಾನು ಕೆಳಗಡೆ ಜಾಗ ಬಿಟ್ಟಿದ್ದೀನಿ, ಅಷ್ಟು ಬಿಟ್ಟು ಈ ಥರ ಕಟ್ಟಿದ್ರೆ ನಿಮಗೆ ಕಡುಬು ಚೆನ್ನಾಗಿ ಬೇಯುತ್ತೆ ಅಂತ. ನಾನು ಕಡುಬನ್ನೆಲ್ಲ ಕಟ್ಟಿಬಿಟ್ಟು ರಾತ್ರಿ ಕೂಡ ಒಂದು ಸಲ ಬೇಯಿಸಿ ಇಟ್ಟಿದ್ದೆ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ, ರಾತ್ರಿ ನಾವೇನು ಕಡುಬು ತಿನ್ನಲಿಲ್ಲ, ಬೆಳಗ್ಗೆ ಈಗ ಮತ್ತೆ ಇನ್ನೊಂದು ಸಲ ಬಿಸಿ ಮಾಡಿ ಕಡುಬನ್ನ ಕಟ್ ಮಾಡಬೇಕಿದ್ರೆ ನಿಜ ಹೇಳ್ತೀನಿ ನನಗೆ ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ. ನನಗೊಂದು ಸಲ ಕಡುಬನ್ನ ನೋಡಿದ ತಕ್ಷಣ ಖುಷಿ ಅಂದರೆ ಅಷ್ಟು ಖುಷಿ ಅನ್ನಿಸ್ತು. ನಮ್ಮ ಮನೆಯವರು ಅಷ್ಟೇ ತುಂಬ ಚೆನ್ನಾಗಾಗಿದೆ ಅಂತ ಹೇಳಿದ್ರು. ಆಮೇಲೆ ಪಾಪ ಅವ್ರ ಫ್ರೆಂಡ್ ಹೆಂಡ್ತಿ ಫೋನ್ ಮಾಡಿ ಹೇಳಿದ್ರಲ್ಲ, ಅವ್ರಿಗೊಂದು ಫೋಟೋ ಹಾಕಿ ನಾನು ಮಾಡಿರೋದನ್ನ ಅಂತ ತೋರಿಸ್ದೆ. ನನಗೆ ಭಾಳ ಖುಷಿ ಆಯಿತು. ಹಾಗೆಯೇ ಬದನೆಕಾಯಿ ತಂದಿದ್ದರು ನಮ್ಮ ಮನೆಯವರು ನಿನ್ನೆ ಸಂಜೆನೇ, ಅದನ್ನು ಬೇಯಿಸಿ ಬದನೆಕಾಯಿ ಬಜ್ಜಿ ಮಾಡಿದ್ದೆ. ಈ ಕಡುಬಿಗೆ ಏನಂದರೆ ಬದನೆಕಾಯಿ ಬಜ್ಜಿ ಹಾಗೆ ಖಾರದ ಚಟ್ನಿ ಬೆಣ್ಣೆ ಚೆನ್ನಾಗಿರುತ್ತೆ. ಕಾಯಿ ಚಟ್ನಿ ನಮ್ಮ ಮನೆಯವ್ರಿಗೆ ಅಷ್ಟು ಇಷ್ಟ ಆಗಲ್ಲ ಈ ಕಡುಬಿಗೆ, ಆದರೆ ನಮ್ಮ ಊರ ಕಡೆ ಮಾಡೋ ಕಡುಬಿಗೆ ಕಾಯಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ದೂರ ಬಂದ ಹಾಗೇನೂ ಫುಡ್ ಸ್ಟೈಲ್ ಎಷ್ಟು ಬದಲಾಗುತ್ತೆ ಅಂತ ಹೇಳಿ. ಈ ಕಡುಬು ಏನಂದರೆ ತುಂಬ ಸಾಫ್ಟಾಗಿರುತ್ತೆ. ನಾನು ನಮ್ಮ ಮನೆಯವರು ತಿಂದು ಅವ್ರು ಹೇಗಾಗಿದೆ ಅಂತ ಹೇಳೋ ತನಕ ನಾನು ಕಾಯ್ತಾ ಇದ್ದೆ. ಅವ್ರು ಹೇಳಿದರು ಚೆನ್ನಾಗಾಗುತ್ತೆ, ನೀ ಚೆನ್ನಾಗಿ ಮಾಡ್ತೀಯಾ ಅಂತ ಹೇಳಿದರು. ಆದರೂ ನನಗೆ ಅವರ ಊರ ಕಡೆ ಅದು ಟೇಸ್ಟ್ ಬರಬೇಕಲ್ವ, ಹಾಗಾಗಿ ಸೂಪರಾಗಿದೆ ಅಂತ ಹೇಳಿದ್ಮೇಲೆ ನನಗೆ ಖುಷಿ ಅಂತ ಅನ್ನಿಸ್ತು. ಹಾಂ, ನಾನು ಎಕ್ಸಾಮಲ್ಲಿ ಪಾಸಾಗಿದ್ದೀನಿ, ಚೆನ್ನಾಗೇನೆ ಮಾರ್ಕ್ಸ್ ಬಂದಿದೆ ನನಗೆ, ಏನು ಡಿಫ್ರೆನ್ಸ್ ಏನಿಲ್ಲ. ಇವರು ಈ ಕಡೆ ಹೇಗೆ ಮಾಡ್ತಾರೋ ಅದೇ ಥರ ಕಡುಬು, ಅದೇ ಟೇಸ್ಟು ಬಂದಿತ್ತು, ಅದೇ ಥರ ಮೆತ್ತಗೆ ಕೂಡ ಬಂದಿತ್ತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ನಿಮಗೆ ಏನು ಅನ್ನಿಸ್ತು ನನ್ನ ವೀಡಿಯೋನ ನೋಡಿ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.